ಬಂಧುಗಳೇ, ರವಿ ಕೃಷ್ಣರೆಡ್ಡಿ ಅವ್ರನ್ನ ಬಂಧಿಸ್ತಾ ಇದ್ದಾರೆ. ಸ್ವಲ್ಪ ಹಿಂದೆ ಬನ್ನಿ ಸುನಿಲ್. ಫ್ರೀಯಾ ಬಿಡಿ, ಫ್ರೀಯಾ.
ಇದನ್ನ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಇದನ್ನ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇದು ನಮ್ಮನ್ನ ಮಧ್ಯದಲ್ಲಿ ನಿಲ್ಲಿಸಿಕೊಂಡು
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ದಯವಿಟ್ಟು ಪಕ್ಷದ ಸೈನಿಕರೆಲ್ಲ ಶಿಸ್ತಿನ ಸಿಪಾಯಿಗಳ ಕುತ್ಕೊಳ್ಬೇಕು. ಏನೂ ಆಗಿಲ್ಲ, ನನಗೇನು ಅವಮಾನ ಆಗಿಲ್ಲ. ಅವ್ರು ಯಾರು ಪಾಪ ರೇವಣ್ಣ ಅಥವಾ ಯಾರು ಬ್ಯಾಡ್ಜ್ ಹಾಕೊಳ್ದೆ ಇದ್ದವನು ಅಂತ ಇವರೆಲ್ಲ ಏನು ಪೊಲೀಸ್ ಅಲ್ಲ, ಅವರು ಪೊಲೀಸ್ ವ್ಯವಸ್ಥೆಗೆ ಮರ್ಯಾದೆ ತರುವಂತವ್ರಲ್ಲ. ಹಾಗಾಗಿ ಸರ್, ನಮಗ್ ಗೊತ್ತಿರ್ಲಿಲ್ಲ, ಪ್ಲೀಸ್, ನಮಗ್ ಗೊತ್ತಿರ್ಲಿಲ್ಲ, ನಮಗ್ ಗೊತ್ತಿರ್ಲಿಲ್ಲ. ನಮ್ಗೆ ಒಂದು ಅರ್ಧ ಗಂಟೆದಾದ್ರು ನೀವು ಅವಕಾಶ ಕೊಡ್ಬೇಕು. ಇಲ್ಲ ಅಂದ್ರೆ ನೀವು ಕೇಸ್ ಬುಕ್ ಮಾಡಿ, ಕೇಸ್ ಬುಕ್ ಮಾಡಿ ಬರ್ತಾ ಇರ್ತೀವಿ. ಪ್ಲೀಸ್ ಕೇಸ್ ಬುಕ್ ಮಾಡಿ, ಪರವಾಗಿಲ್ಲ. ನಮ್ಗೊಂದು ಅರ್ಧ ಗಂಟೆ ಸಮಯ, ಕಾರ್ಯಕ್ರಮ ಶುರುವಾಗ ಅರ್ಧ ಗಂಟೆ ಆಗಿಲ್ಲ, ಅರ್ಧ ಗಂಟೆ ಆಗಿಲ್ಲ. ನೀವು ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕು. ಕುತ್ಕೊಳ್ರಪ್ಪ ಮಿಕ್ಕವರೆಲ್ಲ
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಕುತ್ಕೊಳ್ಳಿ. ಸುಮ್ನಿರಪ್ಪ, ಏ ಏ ಶಿವರಾಜ್ ಬಂದ್ರಪ್ಪ. ಎಲ್ಲ ಬನ್ನಿ ಬನ್ನಿ. ಇರ್ಲಿ ಇರ್ಲಿ ಇರ್ಲಿ, ಅವ್ರು ಏನು ಅವ್ರು ಮಾತಾಡ್ಲಿ. ಈಗ ಏನೀಗ ಏ ಏನೀಗ ಒಂದು ಹತ್ತು ನಿಮಿಷ ನಮ್ಗೆ ಅವಕಾಶ ಕೊಟ್ಟು.
ಸರ್, ಒಂದ್ ಸ್ವಲ್ಪ
ಯಾರನ್ನ ಯಾರನ್ನ ಯಾರು ಯಾರನ್ನ ಇಂಡಿವಿಜುವಲ್ ಮಾಡ್ತಾ ಇದೀವಿ ನಾವು? ಅವಕಾಶ ಮಾಡ್ಕೊಡಿ ಒಂದು ಅರ್ಧ ಗಂಟೆ. ಕುತ್ಕೊಳ್ರಪ್ಪ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಲ್ಲ ಪ್ಲೀಸ್.
ಕುತ್ಕೊಳ್ಳಿ ಕುತ್ಕೊಳ್ಳಿ. ಭ್ರಷ್ಟರು,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಅವರ ಪ್ರೇಮಿಗಳು, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಾಣವಾಗಲಿ, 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 ಜಯವಾಗಲಿ.
ಏ ಕುತ್ಕೊಳ್ರಪ್ಪ. ಬಂಧುಗಳೇ, ಏನೂ ಆಗ್ಲಿಲ್ಲ, ನಮಗೆ ಮಾಹಿತಿ ಇರ್ಲಿಲ್ಲ. ಅವ್ರು ತಗೊಂಡವ್ರು ನಮ್ಮಲ್ಲೂ ಅವ್ರು ಪಾಪ ಹನ್ನೆರಡು ಗಂಟೆಯಿಂದ ಒಂದುವರೆಗೆ ಅವ್ರು ಹೇಳಿದ್ರು, ಇವ್ರು ಮಾಡಿದ್ರು, ಅದೇನಾಯ್ತೋ ಯಾವ ಒತ್ತಡದಲ್ಲಿ ಏನು ಅರ್ಧ ಗಂಟೆ ಒಂದ್ ಗಂಟೆಗೆ ನಾವು ಬಂದಿದ್ದೆ ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು ಒಂದ್ ಗಂಟೆಗೆ, ಒಂದೂವರೆಗೆ ಕಾರ್ಯಕ್ರಮ ಮುಗಿದೋಗಿದೆ ಅಂತೇಳಿ ಅವ್ರು ಮುರಳಿದಾರು. ಅವರು ತ್ರೀ ಸ್ಟಾರ್. ಅವ್ರು ಬಂದು ಇಲ್ಲ ನೀವು ಮುಗಿಸ್ಬೇಕು, ನಮ್ಗೊಂದು ಅರ್ಧ ನಮ್ಗೆ ಅವಕಾಶ ಕೊಡಿ, ಗೊತ್ತಿಲ್ಲ ಇಷ್ಟಿದೆ ಅಂತ ಅವಕಾಶ ಕೊಡಿ ಅಂತ ಕೇಳಿದ್ರೆ ಅವರೊಂದು ರೀತಿನಲ್ಲಿ ಮಾತಾಡೋದು. ಮತ್ತೆ ಅವ್ರಿಗೆ ನಾನು ನಮಗ್ ಡಿಸ್ಟರ್ಬ್ ಮಾಡ್ಬೇಡಿ, you speak to your S P ಅಂತ ಹೇಳಿದೆ. You speak to your S P ಅಂತ ನಾನು ಕೈ ಮಾಡಿದ್ದಕ್ಕೆ ಪಾಪ ಕೈ ತೋರಿಸ್ಬಾರ್ದು, ನಾವು ಕೈ ಕಟ್ಕೊಂಡು ಸಾಹೇಬ್ರ ನಿಮ್ ಎಸ್ ಪಿ ಮಾತಾಡ್ರಿ ಸಾಹೇಬ್ರ, ನಮ್ಗೆ ಅವಕಾಶ ಮಾಡ್ಕೊಡ್ರಿ ಅನ್ಬೇಕಾ? ಸನ್ಮಾನ ಮಾಡೋದಕ್ಕೆ ಬಂದಿದೀವಿ, ಸನ್ಮಾನ ಮಾಡ್ಬೇಕು ಅಂತ ಅವ್ರ ಕಾಲಿಗೆ ಬಿದ್ದಿದ್ದೀನಿ. ಇನ್ನೊಬ್ಬ ಯಾರೋ ಆತ ಯಾರೋ ಸುರೇಶೋ ಏನೋ ಆತ ಬ್ಯಾಚ್ ಹಾಕೊಂಡಿಲ್ಲ, ಅವ್ರ ತಮ್ಮಯ್ಯ ಇಲ್ಲಿನ ಅವ್ರ ಏನಾರು ಎ ಎಸ್ ಪಿನೋ ಇರ್ಬೇಕೇನೋ, ಅಡಿಷನಲ್ ಎಸ್ ಪಿನಾ ಅಲ್ಲಲ್ಲ ಡಿವೈಎಸ್ ಪಿ ಅವರಾ? ಅವರು ಡಿವೈಎಸ್ ಪಿ, ಮುರಳೀಧರನ್ ಅವರು ಡಿವೈಎಸ್ ಪಿನಾ? ಅವರು ಡಿವೈಎಸ್ ಪಿ. ಸೊ ಇವರು ಇಲ್ಲಿ ಅವ್ರು ನೋಡಿ, ಅವ್ರು ಹಾಕೊಂಡೇ ಇಲ್ಲ ಬ್ಯಾಚ್. ಆತ ಬಂದು ನನ್ನ ಮೇಲೆ ದಬ್ಬಾಳಿಕೆ, ಏನೇನು ಪೊಲೀಸರ ಮೇಲೆ. ಅಣ್ಣ ನೀವು ಸರ್ಕಾರಿ ನೌಕರರಪ್ಪ, ನಿಮ್ಮ ಜೊತೆಗೆ ಮಾತಾಡಕ್ ಬಂದಿದೀವಿ ನಾವು. ಮಾತು ನಮ್ಗೆ ಇಷ್ಟ ಬಂದಾಗ ಮಾತಾಡ್ತೀವಿ, ನಮಗೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ನೀವು ಮಾತಾಡಿ. ಆದ್ರೆ ನೀವು you are bound by the rules, you are bound by the rules. Your officer should remind you that, your officer should remind you that you are bound by the bound by the rules. ನೋಡಿ ಮಿಸ್ಟರ್ ತಮ್ಮಯ್ಯ, ಮಿಸ್ಟರ್ ತಮ್ಮಯ್ಯ ನೋಡಿ, ನಾವು ಮಾತಾಡ್ತೀವಿ ಅಂತ ಪೊಲೀಸರು ಅಂತ ಇದ್ದಾರೆ. You are bound by the rules, you are bound by the law. ನಾವು ನಮ್ಗೊಂದಷ್ಟು ಅವಕಾಶ ಇದೆ, ನಾವು ಮಾತಾಡಿದ್ರೆ ನೀವು ನಮ್ಮ ಮೇಲೆ ಕೇಸೋ ಇನ್ನೊಂದು ಹಾಕ್ಬಹುದು ನಿಮ್ಮ ಮೇಲೆ. ಹಾಗಾಗಿ ನೋಡ್ರಪ್ಪ, ಹಾಗೆಲ್ಲ ಮಾಡ್ಬಿಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ. ಪೊಲೀಸರು ಈ ರಾಜ್ಯದಲ್ಲಿ ಎಷ್ಟೋ ಜನ ನೂರಾರು ಪೊಲೀಸರು ತ್ಯಾಗ ಬಲಿದಾನ ಮಾಡಿದ್ದಾರೆ ಅಕ್ರಮಗಳನ್ನ ನಿಲ್ಸೋದಿಕ್ಕೆ. ಹೋಗಿ ಹೋಗಿ ನಿಮ್ಗೆ ಮರು ಮಧುಕರ್ ಶೆಟ್ಟಿ ಅಂತವ್ರು, ಮಧುಕರ್ ಶೆಟ್ಟಿ ಅಂತವ್ರು ನಿಮ್ಗೆ ಆದರ್ಶ ಆಗ್ಬೇಕ ಹೊರತು ಇವತ್ತು ಅವ್ನು ಯಾವನೋ ಜೈಲಲ್ಲಿ ಇದಾನಲ್ಲ ಅಮೃತ್ ಪೌಲು ಅಂತ ಆಫೀಸರ್ ಮಧುಕರ್ ಶೆಟ್ಟಿ, ಶಕೀಲ್ ಅಹ್ಮದ್ ಅಂತವ್ರು ನಿಮ್ಗೆ ಆದರ್ಶ ಆಗ್ಬೇಕು. ನಿಮ್ಗೆ ಎಷ್ಟೋ ಜನಕ್ಕೆ ಮಧುಕರ್ ಶೆಟ್ಟಿ ಯಾರು ಅಂತ ಶಕೀಲ್ ಅಹ್ಮದ್ ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು. ಬನ್ನಿ ನಾನು ಹೇಳ್ತೀನಿ. ಮಧುಕರ್ ಶೆಟ್ಟಿ ಸತ್ತಾಗ ಯಾವ ಮಧುಕರ್ ಶೆಟ್ಟಿ ಶಾಸಕರ ಭವನಕ್ಕೆ ಹೋಗಿ ಸಂಪಂಗಿ ಅನ್ನುವಂತ ಒಬ್ಬ ಪರಮ ಭ್ರಷ್ಟ ಲಂಚಕೋರನನ್ನು ಅರೆಸ್ಟ್ ಮಾಡಿದ್ರು. ಅದೇ ಅದೇ ಶಾಸಕರ ಭವನದಲ್ಲಿ ನಾವು ಶ್ರದ್ಧಾಂಜಲಿ ಸಲ್ಲಿಸಿದ್ವಿ, ನಾವು ಸಲ್ಲಿಸಿದ್ವಿ. ನಿಮ್ಮ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ. ಹಾಗಾಗಿ ನಿಮಗೆ ಮಧುಕರ್ ಶೆಟ್ಟಿ ಯಾರು ಶಕೀಲ್ ಅಹ್ಮದ್ ವೀರಪ್ಪನ ಹಿಡಿಯೋದಿಕ್ಕೆ ಹೋಗಿ ಹುತಾತ್ಮರಾದಂತ ಅಂತವ್ರು ನಿಮ್ಗೆ ಆದರ್ಶ ಆಗ್ಬೇಕು. ಯಾರೋ ಈ ಅಮೃತ್ ಪೌಲು, ಇನ್ನೊಬ್ಬ ಅವನು ಯಾರು ಏನ್ ಶಾಂತಕುಮಾರ, ಏನ್ ಅವನ ಹೆಸರು
ಶಾಂತ್ ಕುಮಾರ್
ಅಲ್ಲ, ಏ ಅವನು ಏನು ಹೀಗೆ ಒಂದು ಒಂದೂವರೆ ಕೋಟಿಗೆ ಎಸ್ ಐ ಪೋಸ್ಟ್ ಗಳನ್ನ ಮಾರ್ಕೊಳ್ತಾರಲ್ಲ ಅಂತವ್ರಲ್ಲ, ಯಾವ್ದೋ ರಾಜಕಾರಣಿಗಳ ಗುಲಾಮರಾಗಿರ್ತಾರಲ್ಲ, ಕೂಟ್ನೆಕ್ತಾರಲ್ವಾ ಅಂತವ್ರಲ್ಲ ನಿಮ್ಗೆ ಆದರ್ಶ ಆಗ್ಬೇಕಾಗಿರೋದು. ಕಾಕಿ ಬಟ್ಟೆಗೆ ಅದರದೇ ಆದ ಗೌರವ ಘನತೆ ಇದೆ. ನಿಮ್ಮ ಕಾಕಿ ಬಟ್ಟೆಗೆ ಗೌರವ ಘನತೆ ತಂದ್ಕೊಡೋದಕ್ಕೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಡ್ತಾ ಇರೋದು. ನೀವು ಸಂವಿಧಾನ ಬದುಕಿ, ನ್ಯಾಯವಾಗಿ ಬದುಕಿ, ನಿಮ್ಮ ಮಕ್ಕಳಿಗೆ ನೀವು ಆದರ್ಶವಾಗಿ ಅಂತೇಳಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಡ್ತಾ ಇರೋದು. ನಾನು ಒಬ್ಬ ಸರ್ಕಾರಿ ನೌಕರನಾಗಿದ್ದವ್ರ ಮಗ. ಇಲ್ಲಿ ನನ್ನ ನನ್ನ ಬಲಭಾಗಕ್ಕಿರುವಂತವ್ರು ನಮ್ಮ ಪಕ್ಷದ ಉಪಾಧ್ಯಕ್ಷರು ಎಸ್ ಎಚ್ ಲಿಂಗೇಗೌಡ. ನಿಮ್ಮ ಹಾಗಿನ ಕಾಕಿ ಬಟ್ಟೆ ಹಾಕೊಂಡು ಇವತ್ತು ಅವರು ಮೂರು ವರ್ಷದಿಂದ ಕೆಲಸದಲ್ಲಿ ಇದ್ದಿದ್ರೆ ಇವತ್ತು ಅವ್ರು ಡಿವೈಎಸ್ಪಿ ಆಗ್ತಾ ಇದ್ರು. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದವರ ಕೆಲಸ ಬೇಡ ಅಂತ ಬಿಟ್ಟು ಬಂದು ಇವತ್ತು ದೇಶ ಕಟ್ಟೋದಿಕ್ ಮುಂದಾಗಿದ್ದಾರೆ. ಇವರಿಂದ ಯಾವನೋ ಪೂಜಾರಿ ರಾಜಕಾರಣಿ, ಇನ್ಯಾವನೋ ಪಾಪ ಯಾರೋ ಹೇಳಿದ್ರು ನಾವು ಪೊಲೀಸರ ಜೊತೆ ಬಹಳ ಅನ್ಯೋನ್ಯವಾಗಿದ್ವಿ. ಯಾರೇನ್ ಪೊಲೀಸರ ಜೊತೆ ಅನ್ಯೋನ್ಯವಾಗಿರೋದು? ಯಾಕೆ ಅನ್ಯೋನ್ಯವಾಗಿರ್ಬೇಕು ಪೊಲೀಸರ ಜೊತೆ? ಪೊಲೀಸರು ಯಾರ ಜೊತೆನೂ ಅನಗತ್ಯವಾಗಿ ಸಂಪರ್ಕ ಇಟ್ಕೊಳ್ಬಾರ್ದು. ಅವನೆಲ್ಲ ಕಬಾಬ್ ತಿನ್ನಿಸ್ತಾ ಅಥವಾ ಅವನೋ ಹೋಟ್ಲನ್ನು ಬಿಟ್ಟಿಯಾಗಿ ಬಿರಿಯಾನಿ ಕೊಟ್ಟ ಅಂತೆಲ್ಲ ಹೋಗ್ಬೇಕಾಗಿರೋದು ಪೊಲೀಸರು. ಸಂಬಳದಲ್ಲಿ ಬದುಕಬೇಕು, ನ್ಯಾಯವಾಗಿ ಬದುಕಬೇಕು, ನಿಮ್ಮ ಮಕ್ಕಳಿಗೆ ನೀವು ಆದರ್ಶ ಆಗ್ಬೇಕು. ಅವ್ರು ಯಾರೋ ಲಿಂಗರಾಜು ಅನ್ನೋರು ಯಾಕ್ರಿ ಪೊಲೀಸ್ರೆ ನೀವೇನೋ ಇಲ್ಲಿ ಲಂಚ ತಗೊಂತಾ ಇದ್ದೀರ ಅಂದಿದ್ದಕ್ಕೆ ಇಲ್ಲಿರುವಂತ ಎಸ್ ಐ ಅವನ ಅವ್ರನ್ನ ಅವನ ಅಟ್ಯಾಕ್ ಮಾಡಿ ಸುಳ್ಳು ಕೇಸ್ ಫಿಟ್ ಮಾಡಿ ಜೈಲಿಗೆ ಕಳಿಸ್ತೀರಾ ನೀವು? ಅದನ್ನ ಕೇಳೋದಿಕ್ ಬಂದ್ರೆ ಇಲ್ಲಿರೋ ಪ್ರದೀಪ್ ಅನ್ನುವಂತ ಇನ್ಸ್ಪೆಕ್ಟರ್ ಸೇರಿದಂತೆ ಪೊಲೀಸ್ ಸ್ಟೇಷನ್ ಅವರೆಲ್ಲ ಸೇರ್ಕೊಂಡು ನೀವು ಫೋನ್ ಮಾಡಿ ಸ್ಥಳೀಯ ಗೂಂಡಾಗಳಿಗೆ, ರೌಡಿ ಶೀಟರ್ಗಳಿಗೆ ಫೋನ್ ಮಾಡಿ ನೀವು ಕರೆಸ್ಕೊಂಡು ನಮ್ಮ ಕೇಶವಮೂರ್ತಿನೂ ಸೇರಿದಂತೆ ಮಿಕ್ಕವ್ರನ್ನೆಲ್ಲ ನೀವು ಹೊಡಿಸ್ತೀರಾ? ನಿಮಗೆ ಸನ್ಮಾನ ಮಾಡದೆ ಇನ್ನೇನ್ ಮಾಡ್ಬೇಕು? ನಾವು ಇವತ್ತು ಪೊಲೀಸರು ಕೇಳೋದಕ್ಕೆ ಬಂದಿರೋದು. ಎತ್ಕಟ್ಬಿಟ್ಟು ಜನ ಎತ್ಕಟ್ಬಿಟ್ಟು ಇಲ್ಲೇನೇನೋ ಮಾಡ್ಬೇಕು ಅಂತ ಗೊತ್ತಿಲ್ವಾ ಯಾರಿಗೂ ಇದು? ನಾನು ನಿನ್ನೆ ನಾತನ್ನು ನೋಡಿದೆ, ಇವತ್ತು ಬೆಳಿಗ್ಗೆ ಎದ್ದಾಗ ನೋಡಿದೆ, ಈ ದೇಶ ಇನ್ನೂ ಸ್ವತಂತ್ರ ಭಾರತ, ಹೌದಾ ಅಲ್ವಾ? ಇವತ್ತು ನಾನು ಬೆಳಿಗ್ಗೆ ಎದ್ದಾಗ ಗಮನಿಸಿದೆ, ಈ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಇದೆ. ನಾನು ಇವತ್ತು ಬೆಳಿಗ್ಗೆ ಎದ್ದಾಗ ಗಮನಿಸಿದೆ, ಈ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಪ್ರಕಾರ ಆಡಳಿತ ನಡೀತಾ ಇದೆ. ಹೊಳೆನರಸೀಪುರ ಹೊಳೆನರಸೀಪುರ ಪೊಲೀಸರು ಭಾರತದಲ್ಲಿದ್ದಾರೋ ಅಥವಾ ಬೇರೆ ಕಡೆ ಇದ್ದಾರೋ? ಅವರೆಲ್ಲಿದ್ದಾರೋ ಗೊತ್ತಿಲ್ಲ. ನಾನು ಸ್ವತಂತ್ರ ಭಾರತದ, ಕರ್ನಾಟಕದ ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಸ್ವತಂತ್ರ ಭಾರತದಲ್ಲಿ ಬಂದಿದ್ದೀನಿ ಇವತ್ತು. ಏನು ಬಾಬಾ ಬಾಬಾ ದಬ್ಬಾಳಿಕೆ, ದೌರ್ಜನ್ಯ. ಸ್ವಾಮಿ, ನಮಗಿರೋದು ನ್ಯಾಯದಂಡ, ಧರ್ಮದಂಡ. ಏನು ಒಳಗಡೆ ಕರ್ಕೊಂಡೋಗಿ ನಿಮ್ಗೆ ಸನ್ಮಾನ ಮಾಡ್ತೀನಿ ಅಂತ ಇದ್ರು ಪಾಪ ಅವ್ರು ಹೇಳ್ಕೊಂಡು ಹೋಗುವಾಗ. ಏನ್ ಸನ್ಮಾನ ಮಾಡ್ತಾರೆ ನನಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಾ, ನಿನಗೆ ಸನ್ಮಾನ ಮಾಡ್ತೀನಿ, ನಿನಗೆ ಸನ್ಮಾನ ಮಾಡ್ತೀನಿ ನಡಿಯೋ ಅಂತ. ಯಾರು ಪಿ ಸಿಗಳು ಪಾಪ, ಅವ್ರ ಪಿ ಸಿಗಳು ಏನು ಆಫೀಸರ್ ಹೇಳಿದ್ರೆ ಕೇಳುವಂತವ್ರು, ಅವ್ರಿಗೆ ಎಷ್ಟು ಧೈರ್ಯ ಇರುತ್ತೆ, ಎಷ್ಟು ಇದಿರುತ್ತೆ. ಇಲ್ಲಿನ ಆಫೀಸರ್ಗಳೇ, ಇಲ್ಲಿ ನಾನು ನಿನ್ನೆ ತಾನೇ ಎಸ್ ಪಿ ಜೊತೆ ಮಾತಾಡಿದಾಗ ಹೇಳಿದೆ, I have come to know that you have done a very good job in Mangaluru. ದಯವಿಟ್ಟು ಇಲ್ಲಿ ಹಾಸನದಲ್ಲೂ ನ್ಯಾಯ ಕೊಡಿಸಿ, ನ್ಯಾಯವಾಗಿ ನಡ್ಕೊಳ್ಳಿ ಅಂತ ಹೇಳಿದೆ. ಅವ್ರ ಬಗ್ಗೆ ನಾವೊಂದಷ್ಟು ಕೇಳ್ಪಟ್ಟಿದ್ವಿ. ಏನು ಏನ್ ಶೇಖ್ ಶಂಕರ್, ಹರಿರಾಮ್ ಶಂಕರ, ಹರಿರಾಮ್ ಶಂಕರ್ ಅಂತ ಎಸ್ ಪಿ. ಆದ್ರೆ ಇಲ್ಲಿ ಇಲ್ಲಿ ಅವ್ರ ಕೆಳಗಡೆ ಇರುವಂತವ್ರು ಈ ತರ ದಬ್ಬಾಳಿಕೆ ಮಾಡ್ತಿರುವಾಗ, ದೌರ್ಜನ್ಯ ಮಾಡ್ತಿರುವಾಗ ಪ್ರಶ್ನೆ ಮಾಡಬಾರ್ದೇನಪ್ಪ ಪ್ರಜಾಪ್ರಭುತ್ವದಲ್ಲಿ? ಹೊಳೆನರಸೀಪುರ ಯಾರಿಗೆ ಫೇಮಸ್ಸು?
ಎಚ್ ಡಿ ದೇವೇಗೌಡರಿಂದ ಹೊಳೆನರಸೀಪುರಕ್ಕೆ ಬೆಲೆ ಬಂದಿರೋದು. ಯಾವುದೋ ಒಂದು ಹಳ್ಳಿಯಲ್ಲಿ, ಬಡತನದಲ್ಲಿ, ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದಂತ ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಓದಿ ಡಿಪ್ಲೊಮಾ ತೆಗೆದುಕೊಂಡು ಒಂದಷ್ಟು ಸಿವಿಲ್ ಕಾಂಟ್ರಾಕ್ಟ್ ಮಾಡ್ತಾ, ಹಾಗೇನೆ ತಾಲೂಕ್ ಪಂಚಾಯತಿಗೆ, ತಾಲೂಕ್ ಬೋರ್ಡ್ಗೆ ನಿಂತು ಅದರಲ್ಲಿ ಸೋತು ನೆಕ್ಸ್ಟ್ ರಾಮಚಂದ್ರ ರಾವ್ ಅನ್ನುವಂತ ಅವರ ಗುರುಗಳು ಎಲೆಕ್ಷನ್ಗೆ ನಿಲ್ಲದೆ ಹೋದಾಗ ಇವರಿಗೆ ಟಿಕೆಟ್ ಕೊಡಿಸಬೇಕು ಅಂದಾಗ ಕಾಂಗ್ರೆಸ್ ಅವರು ಇವರಿಗೆ ಟಿಕೆಟ್ ಕೊಡದೇ ಇದ್ದಾಗ ದೇವೇಗೌಡರು ಸ್ವತಂತ್ರವಾಗಿ ನಿಂತು ಚುನಾವಣೆಯಲ್ಲಿ ಗೆದ್ದರು ಹೊಳೆ ನರಸೀಪುರದಿಂದ. ಅದ ನಂತರ ಇತಿಹಾಸ, ಇಡೀ ಭಾರತವೇ ಹೆಮ್ಮೆ ಪಡುವಂತಹ ಇತಿಹಾಸ ಆದ ನಂತರ ನಡೆದಿದ್ದು. ಅವರು ಪಕ್ಷೇತರನಾಗಿದ್ದುಕೊಂಡು ವಿರೋಧ ಪಕ್ಷದ ನಾಯಕರಾದ್ರಪ್ಪ. ಬಹುಶಃ ಬೇರೆ ಎಲ್ಲೂ ಆಗಿಲ್ಲ. ಮೊರ ಯಾರು ನಮ್ಮ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದೇವೇಗೌಡರು ವಿರೋಧ ಪಕ್ಷದ ನಾಯಕರು. ಪ್ರತಿ ದಿವಸ ಒಂದಲ್ಲ ಒಂದು ಹಗರಣವನ್ನ ಬಯಲಿಗೆಳಿತಾ ಇದ್ರು ಭ್ರಷ್ಟಾಚಾರದ ವಿರುದ್ಧ. ಆವತ್ತು ಎಪ್ಪತ್ ಎಪ್ಪತ್ತೈದನೇ ಇಸ್ವಿನಲ್ಲಿ ರಾಜ್ಯದಲ್ಲಿ ಅತಿ ದೊಡ್ಡ ವಾಯ್ಸ್ ಅಂದ್ರೆ ಯಾರ್ದು? ಎಚ್ ಡಿ ದೇವೇಗೌಡರದು. ಯಾವೂರವ್ರದ್ದು? ಇದೇ ಹೊಳೆ ನರಸೀಪುರ. ಆಮೇಲೆ ಏನಾದ್ರು ರಾಜ್ಯದ ಮಂತ್ರಿ ಆದ್ರು, ಆಮೇಲೆ ಏನಾದ್ರು ಮುಖ್ಯಮಂತ್ರಿ ಆದ್ರು, ಆಮೇಲೆ ಏನಾದ್ರು
ಪ್ರಧಾನಮಂತ್ರಿ ಪ್ರಧಾನಮಂತ್ರಿ
ಅವರಪ್ಪ ಏನಾದ್ರು ರಾಜಕಾರಣಿನ?
ಇಲ್ಲ.
ಅವರಪ್ಪ ಏನಾದ್ರು ಸಿನಿಮಾ ಆಕ್ಟ್ರ?
ಇಲ್ಲ.
ಇವ್ರಿಗೇನು ದೊಡ್ಡ ಶ್ರೀಮಂತಿಗೆ, ದೊಡ್ಡ ಏನು ಸಾವಿರಾರು ಎಕರೆಗಳಿದ್ದಂತ ಜಮೀನ್ದಾರರ?
ಇಲ್ಲ.
ಪಿ ವಿ ನರಸಿಂಹರಾವ್ ಜಮೀನ್ದಾರ, ಚೌಧರಿ ಚರಣ್ ಸಿಂಗ್ ಅವರು ಒಂದಷ್ಟು ಜಮೀನ್ದಾರರು, ವಿ ಪಿ ಸಿಂಗ್ ಅಂತೂ ರಾಜ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪಾಪ ಆಗ ನೋಡಿದ್ರೆ ಏನೂ ಇಲ್ಲದವರು, ಅವರಿಗೆ ಈ ದೇಶ ಪ್ರಧಾನಮಂತ್ರಿ ಮಾಡಿತ್ತು ಮೊದಲ ಸಲ. ನೆಹರು ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಅವರ ಅಪ್ಪನಿಗಿಂತ ಇವರೇ ತಮ್ಮ ಬಲದ ಮೇಲೆ ಮುಖ್ಯ ಪ್ರಧಾನಮಂತ್ರಿ ಆದ್ರು. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾ ಇರ್ಲಿಲ್ಲ. ಕಾಂಗ್ರೆಸ್ನವರೇ ನಮ್ಮ ರಾಜ್ಯದ ನಿಜಲಿಂಗಪ್ಪನವರು, ಕಾಮರಾಜು, ನೀಲಂ ಸಂಜೀವ್ ರೆಡ್ಡಿ ಇವರೆಲ್ಲ ಸೇರ್ಕೊಂಡು ನಮ್ಗೊಂದು ಕೀಲ್ಗೊಂಬೆ ಬೇಕು ಅಂತ ಹೇಳಿ ಇಂದಿರಾ ಗಾಂಧಿ ಅವ್ರನ್ನ ಮಾಡಿದ್ದು. ಇಲ್ಲಾಂದ್ರೆ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗ್ತಾ ಇರ್ಲಿಲ್ಲ, ಅವರ ಅಪ್ಪ ಪ್ರಧಾನಮಂತ್ರಿ ಆಗಿದ್ರು. ಆದ್ರೆ ಬೇರೆ ರೀತಿನಲ್ಲಿ ಅವ್ರು ಪ್ರಧಾನಮಂತ್ರಿ ಆದ್ರು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರೋರು ಯಾರು? ಅವರು ಇದೇ ತಾನೇ, ಇದೇ ತರ ಬಂದಿರುತ್ತಾನೆ. ಅವರಪ್ಪ ಚಾ ಮಾರ್ತಾ ಇದ್ರಂತೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರಪ್ಪ ಚಾ ಮಾರ್ತಾ ಇರ್ಬೋದು, ನರೇಂದ್ರ ಮೋದಿ ಅವರು ಬಡತನದಿಂದ ಬಂದಿರ್ಬೋದು, ಆದರೆ ಹರದನಹಳ್ಳಿ ದೇವೇಗೌಡರಿಗೆ ಇರುವಂತಹ ಇತಿಹಾಸ ದೇಶದ ಯಾವ ಪ್ರಧಾನಮಂತ್ರಿಗೂ ಇರಲಿಲ್ಲ. ಒಂದು ಹಳ್ಳಿಯ ಗ್ರಾಮೀಣ ಭಾಗದ ಬಡತನದಲ್ಲಿ ಹುಟ್ಟಿದಂತಹ ವ್ಯಕ್ತಿ ತಾಲೂಕ್ ಬೋರ್ಡ್ ಮೆಂಬರ್ ಆಗಿ, ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿ ಆಗಿದ್ದ ಇತಿಹಾಸ ಒಂದು ಉದಾಹರಣೆ ಸ್ವತಂತ್ರ ಭಾರತದಲ್ಲಿ ಇಲ್ಲಿ ತನಕ ಇಲ್ಲ ದೇವೇಗೌಡರನ್ನ ಬಿಟ್ಟು. ಹೇಗಿರ್ಬೇಕಿತ್ತು ಇದು ಹೊಳೆ ನರಸೀಪುರ? ಆಗ್ಲೇ ನಮ್ಮ ಲಿಂಗೇಗೌಡರು ಹೇಳಿದ್ರು, ನಾನು ಹಲವಾರು ಸಲ ಬಂದಾಗ ಹೇಳಿದ್ದೀನಿ, ಇಡೀ ದೇಶಕ್ಕೆ ಹೆಮ್ಮೆ. ಇವತ್ತು ದೇವೇಗೌಡರ ಹೆಸರಿನಲ್ಲಿ ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ಗಳು, ರಿಸರ್ಚ್ ಸೆಂಟರ್ಗಳು, ಡೆಮಾಕ್ರಸಿ, ಅಡ್ವಾನ್ಸಿಂಗ್ ಡೆಮಾಕ್ರಸಿ, ಪ್ರಜಾಪ್ರಭುತ್ವವನ್ನ ಬಲಗೊಳಿಸುವಂತಹ, ವಿಸ್ತಾರ ಮಾಡುವಂತಹ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು ಇಲ್ಲಿ ಶುರುವಾಗಬೇಕಾಗಿತ್ತು. ಆಗಿದೆಯಲ್ಲಪ್ಪ? ಇವತ್ತು ಹೊಳೆ ನರಸೀಪುರದಲ್ಲಿ ಏಳೆಂಟು ಕಾಲೇಜ್ ಇದೆಯಂತೆ. ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಹೇಳ್ತಾ ಇದ್ದೇವೆ, ನಾವು ಅಧಿಕಾರಕ್ಕೆ ಬಂದ ನಂತರ ಎಚ್ ಡಿ ದೇವೇಗೌಡರ ಹೆಸರಿನಲ್ಲಿ ಹಾಸನದಲ್ಲಿ ಅಡ್ವಾ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸಿಂಗ್ ಡೆಮಾಕ್ರಸಿ ಅಂತ ಒಂದು ಇನ್ಸ್ಟಿಟ್ಯೂಟ್ ಕಟ್ತೇವೆ.
ಅದು ಪರಂಪರೆ. ದೇವೇಗೌಡರ ಪರಂಪರೆ ಇರುವಂತಹದ್ದು. ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದು ಪ್ರಧಾನಿ ಆಗಿದ್ನಲ್ಲ, ಅದು ಅವರ ಪರಂಪರೆ. ಅವರ ಮಕ್ಕಳು, ಮೊಮ್ಮಕ್ಕಳು, ದಬ್ಬಾಳಿಕೆ, ದೌರ್ಜನ್ಯ, ಅವ್ರ ಮಾತುಗಳು ಕೇಳ್ಕೊಂಡು ಇಲ್ಲಿರುವಂತಹ ಪೊಲೀಸರು, ಇದೆಲ್ಲ ರೀ ಪರಂಪರೆ. ಏನು ಪರಂಪರೆ? ಪ್ರಜಾಪ್ರಭುತ್ವದ ಸೌಂದರ್ಯ, ಅದು ಪರಂಪರೆ. ನಾವು ಏನ್ ಹೇಳಿ, ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸಿಂಗ್ ಡೆಮಾಕ್ರಸಿ, ಪ್ರಜಾಪ್ರಭುತ್ವದ ಸಬಲೀಕರಣದ ಇನ್ಸ್ಟಿಟ್ಯೂಟ್ ಕಟ್ತೀವಿ. ಯಾರ ಹೆಸರಲ್ಲಿ? ದೇವೇಗೌಡರ ಹೆಸರಲ್ಲಿ. ಆ ರೀತಿನಲ್ಲಿ ನಾವು ಪರಂಪರೆಯನ್ನ ಉಳಿಸ್ಕೊಳ್ಬೇಕು. ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರುವಂತಹ ಜನ, ನಾವು ಆಗ್ಲೇ ಲಿಂಗೇಗೌಡರು ಹೇಳಿದ್ರು, ನಾವು ಯಾರಿಗಾಗಿ ಬಂದಿದೀವಿ ಅಂತ ಗೊತ್ತಿಲ್ಲದಿರುವಂತ ಜನ, ಪೊಲೀಸರು ಸೇರಿದಂತೆ. ಈಗ ಇಲ್ಲಿ ಮುಗೀತು ಅಂತಾರೆ ಪೊಲೀಸರು, ನಮ್ದು ಮುಗಿದ ತಕ್ಷಣ ಅಲ್ಲೊಂದಷ್ಟು ಜನ ಗುಂಪು ಕಟ್ಕೊಂಡಿದ್ದಾರೆ. ಹೇಗ್ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ? ಕದ್ದು ಮುಚ್ಚಿ ಕರ್ಕೊಂಡು ಹೋಗ್ತಾರಾ? ನಾವೀಗ ಹೊರಗಡೆ ಹೋಗ್ಬೇಕು ಅಂದ್ರು ನಮ್ಮನೇನ್ ಇಲ್ಲಿ ಮಾತಾಡಬೇಡಿ, ಬಾಯಿ ಮುಚ್ಕೊಂಡಿರಿ ಅಂತಿದ್ದಾರೆ ಹೊರತು ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಬಂದೋಬಸ್ತ್ ಮಾಡ್ಬೇಕೋ ಬೇಡವಾ ಅಲ್ವಾ? ಇವು ಅವು ಯೋಚನೆ ಮಾಡ್ಬೇಕು. ನಾನು ಯೋಚನೆ ಮಾಡದೆ ಕೂತಿದ್ದಾಗ ನನ್ನ ಕಾಮನ್ ಸೆನ್ಸ್ ಇಂದ ನಾವು ಒಂದ್ ಅರ್ಧ ಎರಡೂವರೆ ತನಕ ಇಲ್ಲಿ ಕಳೆದ್ರೆ ಆಚೆ ಇರುವಂತವ್ರು ಒಂದಷ್ಟು ಜನ ಹಸಿವಿಗೋ ಇನ್ನೊಂದಕ್ಕೂ ಆಚೆ ಹೋಗ್ತಾರೆ, ಬೇರೆ ಬೇರೆ ಕಡೆ ಹೋಗ್ಬಿಡ್ತಾರೆ, ಜನ ಕರಗುತ್ತೆ, ಪೊಲೀಸರಿಗೂ ಕೆಲಸ ಕಡಿಮೆ ಆಗುತ್ತೆ ಅಂತ. ತಪ್ಪೇನ್ರಪ್ಪ? ಆಮೇಲೆ ಪಾಪ ಅವ್ರು ನಮ್ಮವ್ರು ಗೊತ್ತಿರ್ಲಿಲ್ಲ, ಅವ್ರು ಒಂದೂವರೆ ಬರ್ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಅಜ್ಞಾನಿಗಳು ಒಂದ್ ರೀತಿನಲ್ಲಿ, ಮುಗಿದ್ರೆ ಸಾಕು ಅಂತ, ಅಥವಾ ಏನೋ ಪೊಲೀಸರೇ ಬರ್ಸಿರುವಂತ ಇದು ಏನ್ ಏನದು ಲೆಟರ್ ಅಲ್ವೇನ್ರಿ? ಪೊಲೀಸರೇ ಬರ್ಸಿರೋದು ಹನ್ನೆರಡರಿಂದ ಒಂದೂವರೆ, ನಾವ್ ಬಂದಿದ್ದೆ ಹನ್ನೆರಡುವರೆ ಒಂದ್ ಗಂಟೆ ಆಯ್ತು, ಇನ್ನು ಅರ್ಧ ಗಂಟೆ ಒಬ್ರು ಮಾತಾಡಿಲ್ಲ, ಆಗ್ಲೇನೆ ನೀವು ಹೊರಡಿ, ನಿಮ್ ಸಮಯ ಆಯ್ತು. ಏನ್ ಅವ್ರ ಪಾಪ ಆ ಮುರಳೀಧರ್ ಅವ್ರಿಗೇನು ಕಾನೂನು ಸಂವಿಧಾನ ಗೊತ್ತಿದ್ದಂಗಿಲ್ಲ. ಈ ತರಹದ ಪೊಲೀಸರಿಂದಾನೇ ಆ ಪೊಲೀಸ್ ಬಟ್ಟೆಗೆ ಗೌರವ ಹೋಗಿದೆಯೇ ಹೊರತು ಯಾರಿಂದನಪ್ಪ? ನಮ್ಮಿಂದ ಹೋಗಿದೆಯೇನಪ್ಪ? ನಾವು ಯಾವತ್ತಾದ್ರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಪ್ರಾಮಾಣಿಕವಾಗಿರುವ ಅಧಿಕಾರಿಯನ್ನ, ಪೊಲೀಸ್ ಆಗಿರ್ಲಿ, ಕಂದಾಯ ಇಲಾಖೆ ಅಧಿಕಾರಿ ಆಗಿರ್ಲಿ, ಯಾವತ್ತಾದ್ರೂ ಅವ್ರಿಗೆ ಅವಮಾನ ಮಾಡಿದೀವಾ? ಬಿರಿಯಾನಿ ಬಿಟ್ಟಿಯಾಗಿ ಬಿರಿಯಾನಿ ತಗೊಳ್ತಿದ್ದವನ್ನ, ಅಲ್ಲಿ ಯಾವ್ದೋ ಹೊಯ್ಸಳ ಗಾಡಿ ಇಟ್ಕೊಂಡು ನೂರು ರೂಪಾಯಿ ತಗೊಳ್ತಾ ಇದ್ದವನ್ನ, ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರೋ ಕಳ್ತನ ಆಗಿದೆ ಅಂತ ದೂರು ಕೊಟ್ರೆ ಆ ಚಿನ್ನ ವಸೂಲಿ ಮಾಡ್ಕೊಂಡು ಇವರಿಗೆ ಇನ್ನೊಂದೆಷ್ಟೋ ಚಿನ್ನ ಕೊಟ್ಟು ಮೋಸ ಮಾಡ್ತಿದ್ದಂತ ಪೊಲೀಸರನ್ನ, ಒಟ್ಟಾರೆ ಕುಕೃತ್ಯಗಳನ್ನ ಮಾಡ್ತಾ ಇದ್ದ ಪೊಲೀಸರನ್ನ ಅಷ್ಟೇ ತಾನೇನಪ್ಪ ನಾವು ಹಿಡಿದಿರೋದು, ಪ್ರಶ್ನೆ ಮಾಡಿರೋದು. ಇದನ್ನ ಬಿಟ್ಟು ಬೇರೆ ಏನಾದ್ರೂ ನಾವು ಪ್ರಾಮಾಣಿಕವಾಗಿರುವಂತ ಪೊಲೀಸರಿಗೆ ನಾವು ಅವಮಾನ ಮಾಡಿದೀವಿ ಅಂದ್ರೆ, ನಾನು ಈಗ್ಲೂ ಸಹ ಆಗ್ಲೇ ಮುರಳೀಧರ್ಗೆ ಕಾಲಿಗೆ ಬಿದ್ದೆ, ಅವರ ಪಾದ ಬೂಟ್ ಸ್ಪರ್ಶ ಮಾಡಿದೀನಿ, ಅಥವಾ ಪ್ರಕಾಶ ಇನ್ನೊಬ್ಬ ಯಾರೋ ಆತನಿಗೂ ಟಚ್ ಮಾಡಿದ್ದೀನಿ. ಮಾಡೋಣ, ಕೈ ಮು ಕಾಲ್ ಮುಗಿಯೋಣ. ಆದ್ರೆ ಅದು ಅರ್ಹರಲ್ಲ ಅವರು. ಮುರಳೀಧರ್ ಅಂತೂ is not at all worthy. ಆದ್ರೆ ನಾವು ಮಾಡೋಣ, ತಪ್ಪೇನಿದೆ? ಅದರಿಂದನಾದ್ರೂ ಇವತ್ತಿಂದನಾದ್ರೂ ಆ ಮನುಷ್ಯ ತನ್ನ ಹುದ್ದೆಗೆ ತಕ್ಕನಾಗಿ ನಡ್ಕೊಂಡ್ರೆ ಏನೀಗ ಪೊಲೀಸರು ಯಾರು ಪ್ರಶ್ನೆ ಮಾಡಬಾರ್ದ ಪ್ರಜಾಪ್ರಭುತ್ವದಲ್ಲಿ? ಬರ್ತಾ ಇದೆ ಗಾಡಿಗಳು ಬರ್ತಾ ಇದೆ, ಏನು ತಲೆ ಕೆಡ್ಸ್ಕೋಬೇಡಿ, ನಮ್ದು ಅವಕಾಶ ಮುಗಿತಾ ಬರ್ತಾ ಇದೆ. ಈಗ ನಾವು ಹೊರಗಡೆ ಹೋಗ್ಬೇಕು ಅಂದ್ರೆ ಪೊಲೀಸರು ನಮ್ಮನ್ನ ಗಾಡಿಲಿ ಕರ್ಕೊಂಡು ಹೋಗ್ತಾರೋ, ಯಾವ ರೀತಿ ಪ್ರೊಟೆಕ್ಷನ್ ಕೊಡ್ತಾರೆ? ಇಲ್ಲಿ ನೀರಿಲ್ಲ, ಊಟ ಇಲ್ಲ, ಇಲ್ಲಿ ಮಾಡಿ ಅಂತ ಹೇಳಿ ಈಗ ನಾವು ಕಾರ್ಯಕ್ರಮ ಮಾಡ್ತಿರುವಾಗ್ಲೇ ಮಧ್ಯದಲ್ಲಿ ಬಂದು ಅವ್ರು ತಮ್ಮಯ್ಯ ಅನ್ನೋರು ಪಾಪ ಅವ್ರು ಸುಮ್ನೆ ಇದಾರೆ. ಅವರು ಇವ್ರು ಇನ್ನೇನು ಆ ಜನರ ಮಧ್ಯೆ ಹೇಳ್ಕೊಂಡು ಹೋಗಿ ಜನರ ಕೈಲಿ ನನ್ನನ್ನು ಹೊಡೆಸಿ ಪೊಲೀಸ್ ಸ್ಟೇಷನ್ ಸನ್ಮಾನ ಮಾಡ್ತೀವಿ ನಡಿ ಅಂತ ಇದ್ರು. ಯಾರಪ್ಪ ರೇವಣ್ಣ ಅನ್ನುವಂತ ಒಬ್ಬ ಕಾನ್ಸ್ಟೇಬಲ್.
ಆ ಅದೇನೋ ನಾಯಿಗಿಂತ ನಾಯಿ ಬಾಲ ಜಾಸ್ತಿ ಅಲ್ಲಾಡುತ್ತಂತೆ. ಹಾಗೆ ಅವ್ರು ತಮ್ಮಯ್ಯ ಅನ್ನುವಂತ ಇಲ್ಲಿ ಇನ್ಚಾರ್ಜ್ ಇರುವಂತ ಅವ್ರು ಸುಮ್ಮನೆ ಇದ್ದಾರೆ. ಅವರು ನಮ್ಮನ್ನ ಈ ಮುರಳೀಧರ್ ಅನ್ನುವಂಥವ್ರು ನಡಿ ನಿನ್ ಸನ್ಮಾನ ಮಾಡ್ತೀನಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಿರುವಾಗ ಆ ತಮ್ಮಯ್ಯ ಅನ್ನೋರು ಯಾಕೆ ಕರ್ಕೊಂಡ್ ಬಂದ್ರು ಮತ್ತೆ ವಾಪಸ್ ನಮ್ಮನ್ನ? ಯಾಕಪ್ಪ? ಹಾಗಾಗಿ ಇವೆಲ್ಲ ವಿಚಾರಗಳಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದೇನೋ ನಾವು ನಮ್ಮಮ್ಮ ಯಾವಾಗ್ಲೂ ಹೇಳ್ತಾರಂತ ಒಂದು ಮಾತು ಹೇಳ್ತೀವಿ, ಏನ್ ಹೇಳಿ? ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇನ್ನಾವ್ದೋ ಗಲ್ಗಂಟೆಗೆ ಎದುರ್ತೀವ? ನಾವ್ ಈಗ ತಾನೇ ಬಂದಿರೋದು ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಮಾಲಾರ್ಪಣೆ ಮಾಡಿ ಬಂದಿದ್ದೀವಿ. ಅದೇ ತರೀಕೆ ಶಾಂತಿ, ಶಾಂತಿಯನ್ನ ಪ್ರಪಂಚಕ್ಕೆ ಬೋಧಿಸಿದಂತಹ ದೊಡ್ಡ ಸಂತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಗೆ ಹಾರ ಹಾಕಿ ಬಂದಿದ್ದೀವಿ. ಸುಮ್ ಸುಮ್ನೆ ಕಾಟಾಚಾರಕ್ಕೆ ಎಲೆಕ್ಷನ್ ದಿವಸ ಅಥವಾ ಇನ್ನೊಂದ್ ದಿವಸ ಹೋಗ್ಬಿಟ್ಟು ಹಾರ ಹಾಕ್ಬಿಟ್ಟು ಅಂತದೇನಪ್ಪ ನಮ್ದು? ನಾವು ಅದನ್ನ ಅಂತರ್ಗತ ಮಾಡ್ಕೊಂಡಿದೀವಿ, ಅದನ್ನ ರಕ್ತಗತ ಮಾಡ್ಕೊಂಡಿದೀವಿ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೆದರೋದು ಇಲ್ಲ. ಹಾಗಾಗಿ ಇವತ್ತು ಪೊಲೀಸರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಾವ್ ಯಾಕೆ ಬಂದಿದ್ದಿಲ್ಲಿ? ನಿಮ್ಮ ಪೊಲೀಸರು ಈ ತರಕ್ಕೆ ಮಾಡಿದ್ದಾರೆ. ಪಾಪ ಯಾರೋ ಅಮಾಯಕರನ್ನ ಎಷ್ಟು ನನ್ಗೆ ಏನೋ ಫೋನ್ ಮಾಡಿದ್ರು, ಫೋನ್ ರೆಕಾರ್ಡ್ ಇದೆ ನಮಗ್ ಮಾತಾಡಿರುವಂತದ್ದು, ಸ್ಥಳೀಯರು ಫೋನ್ ಮಾಡಿ ಹೇಳಿರೋದು ರೆಕಾರ್ಡ್ ಇದೆ. ಏನಂತ? ಸಾರ್, ಪೊಲೀಸ್ ಸ್ಟೇಷನ್ ಇಂದ ಹೋಗಿರುವಂತಹ ಫೋನ್ ಕರೆಗಳನ್ನ ತೆಗೆದು ನೋಡಿ. ಪೊಲೀಸರೇ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಮಾಡಿ ಕರೆಸ್ಕೊಂಡು ನೀವು ಬರ್ಲಿಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ, ಆ ಕೇಶವಮೂರ್ತಿ ಅವರೆಲ್ಲ ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ, ನೀವು ಅವರನ್ನ ಅವ್ರ ಮೇ ಅವರನ್ನ ಹೊಡಿಲಿಲ್ಲ ಬಡಿಲಿಲ್ಲ ಅವ್ರಿಗೆ ಎದುರಿಸಲಿಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ, ನೀವು ಬರಬೇಕು ಅಂತ ಹೇಳಿ ಕರೆಸ್ಕೊಂಡು ಇವ್ರನ್ನ ಓಡಿಸಿರೋದು. ಯಾಕೆ ಪೊಲೀಸರು ಹೊಡೆಯಕ್ ಆಗ್ತಿರ್ಲಿಲ್ವಾ? ಆಗ್ತಾ ಇತ್ತು, ಇವತ್ತು ಆಗ್ತಾ ಇಲ್ಲ. ಹಾಗಾಗಿ ಇಂಥ ಪೊಲೀಸರು, ಇವರು ಪೊಲೀಸ್ ಡ್ರೆಸ್ ಹಾಕೊಳ್ಳೋದಿಕ್ಕೆ ಲಾಯಕ್ಕೋ ನಾಲಾಯಕ್ಕೋ? ಮೊನ್ನೆ ಒಬ್ಬ ಅವನ ಯಾವನ ಅವನ ಹೆಸರು ಏನೋ ಮರ್ತೋಯ್ತು, ಎಲ್ಲಿ ಬಳ್ಳಾರಿ ಹತ್ರ ಕುರುಗೋಡಲ್ಲಿ, ಏಯ್ ನಿನ್ನ ಅಮ್ಮನ್ ಸುಳ್ಳೆ ಮಗನೇ, ಏಯ್ ಬಟ್ಟೆ ಬಿಚ್ಕೊಡ್ತೀನೋ, ಹುಚ್ಚನ್ ತರ ಮಣಿಕಂಠ ಹುಚ್ಚನ್ ತರ ಮಾ ಎಗರಾಡ್ತಾ ಇದ್ದ. ಏನೋ ಜೊತೆಗೆ ಅವನ ಕೈಯಲ್ಲಿ ಇದ್ರಲ್ಲಿ ಏನಿದೆ, ರಿವಾಲ್ವರ್ ಇದೆ. ಅಯ್ಯೋ, ಮೆಂಟ್ಲುಗಳಿಗೆಲ್ಲ ರಿವಾಲ್ವರ್ ಕೊಟ್ಬಿಟ್ಟಿದೀವಪ್ಪ ನಾವು ನಿಜವಾಗ್ಲು. ಅವನಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಅಲ್ಲ, ಅವನಿಗೆ ಮೊದಲು ನಿಮಾನ್ಸ ಕಳಿಸಿ ಸರ್ಟಿಫಿಕೇಟ್ ತಗೋಬಾರೋ ಅಯೋಗ್ಯ ಅಂತ ಹೇಳ್ಬೇಕು. ಅಂತ ಮೆಂಟ್ಲುಗಳಿಗೆಲ್ಲ ರಿವಾಲ್ವರ್ ಕೊಟ್ಟು ಇಲ್ಲಿ ಪಾಪ ಪುಣ್ಯಾತ್ಮರು ಬರೀ ಲಾಠಿ ಹಿಡ್ಕೊಂಡಿದ್ದಾರೆ. ಪರವಾಗಿಲ್ಲ, ನಮ್ ತಲೆಗೆಲ್ಲ ಹೊಡಿಬೋದು, ಆದ್ರೆ ಶೂಟ್ ಮಾಡಲ್ಲ ಅನ್ನೋ ಒಂದು ಧೈರ್ಯ ಇದೆ ನಮ್ಗೆ. ಹಾಗಾಗಿ ಈಗ ತಮ್ಮಯ್ಯರು ಬರ್ತಾ ಇದ್ದಾರೆ, ನಾವು ಅವ್ರಿಗೆ ನಾವು ಕೋಪರೇಟ್ ಮಾಡ್ತೀವಿ ಅಂತ ಹೇಳಿದೀವಿ. ಆದ್ರೆ ಅವರು ತಮ್ಮಯ್ಯ ತರದವರು ಇನ್ನೊಬ್ರು ಬಂದು ಕೇಳಿದ್ರೆ ಅದು ಬೇರೆ. ಆದ್ರೆ ಏನ್ ದರ್ಪ ದಿಮಾಕಿನಿಂದ ಬಂದು ಇವ್ರು ಕೇಳೋದು, ಏನು ದೌಲತ್ತು, ಆಹಾ. ಹಾಗಾಗಿ ಈಗ ನಾವು ರೆಡಿ ಇದೀವಿ. ನೀವು ಕರ್ಕೊಂಡು ಹೋಗ್ತಿರೋ ನಮ್ಮನ್ನ ಕಳಿಸ್ತಿರೋ ನಿಮಗ್ ಬಿಟ್ಟಿದ್ದು. ಒಂದು ಅರ್ಧ ಗಂಟೆ ಒಬ್ರು ಮಾತಾಡಿದರೆ ಅರ್ಧ ಗಂಟೆ ಭಾಷಣ ಮಾಡೋದಕ್ಕೆ ಅವಕಾಶ ಕೊಡಿ ಅಂದ್ರೆ ಇಲ್ಲ, ನಿಲ್ಲಿಸ್ಬೇಕು. ಆಮೇಲೆ ನಾವು ಕೈ ಎತ್ತಿ ತೋರಿಸ್ಬಾರ್ದು. ಇಲ್ಲ ನಾವು ನಿಲ್ಸಲ್ಲ, ನೀವು ನೀವು ಎಸ್ ಪಿ ಹತ್ರ ಮಾತಾಡ್ಕೊಂಡು ಬನ್ನಿ ಅಂದ್ರೆ ನಾವು ಕೈ ಎತ್ತಬಾರ್ದು. ಮುರಳೀಧರ್ ಅವರೇ ಹೀಗೆ ಹೀಗೆ ಅವ್ರದ್ದು ಇರುವಂತಹದ್ದು. ಏ ಗಜೇಂದ್ರ, ಹಾಗಾಗಿ ಅವರು sir we are ready, we are ready to leave and you ensure our safety, okay, and we are hungry, we need to have food, there is no water here, there is no drinking water, there is no food. So ನಮ್ಗೆ ಏನಾದ್ರು ನೀವು ಅವಕಾಶ ಮಾಡ್ಕೊಡ್ಬೇಕು, ನಮ್ಮ ಗಾಡಿಗಳಿದೆ. ನಾವು ನೋಡಿ, ನೀವು ಎಸ್ ಪಿ ಅವ್ರು ಹೇಳಿದ ಹಾಗೆ, ಇವರೇನಾ ಎಸ್ ಪಿ? ಹಾ, ನಿಮ್ಗೆ ಅವ್ರ ಎಸ್ ಪಿ ಅವ್ರು ಹೇಳಿದಾಗೆ ನಾನು ಮೊನ್ನೆನೇ ಹೇಳಿದ್ದೀನಿ, ಮಾತಾಡಿ ಸರ್, ನೀವ್ ಹೇಳಿ, ನೀವೇನು ಹೇಳ್ತೀರೋ ಅದನ್ನ ನಾವು ಮಾಡ್ತೀವಿ. ಆದ್ರೆ ನಮಗೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು. ಒಂದ್ ನಿಮಿಷ ಇರೋಣ, ನಾವು ಅವ್ರು ಹೇಳಿ ನೀವ್ಯಾರ್ರಿ, ನಿಮ್ ಅದೇ ತಾರೀಕು ಅವರು ಕಾನ್ಸ್ಟೇಬಲ್ ಬಂದು ಮಾತಾಡೋದು. ಹಾಗಾಗಿ ನಾವು ಮಾತಾಡ್ತೀವಿ, ಯಾರೋ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಇಳಿರಿ ಗೌಡ್ರೆ, ಎಲ್ಲ ಇಳಿರಿ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party ಗೆ.
ಅಲ್ಲಿ ಕ್ರೌಡ್ ಆದ್ರೆ ಗೊತ್ತಾಗಲ್ಲ ಮಂಜುಳ, ಕ್ರೌಡ್ ಆದ್ರೆ ಗೊತ್ತಾಗಲ್ಲ. ಕ್ರೌಡ್ ಆದ್ರೆ
ಬನ್ನಿ ಬನ್ನಿ ಬನ್ನಿ. ಬರ್ರಪ್ಪ, ಹೇಳಿದ್ ಮಾತು ಕೇಳ್ಬೇಕು. ನೀವ್ ಯಾರು ಯಾಕೆ ಸುಮ್ನೆ ಹೋಗ್ತೀರಾ? ಬನ್ನಿ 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 ಬನ್ನಿ.
ಎಲ್ಲ ಅವ್ರು ಪರ್ಸನಲ್ ಮಾತಾಡಕ್ ಹೋಗ್ತಿದ್ದಾರೆ, ಬನ್ನಿ ಈ ಕಡೆ.
ಯಾರು ಹೋಗ್ಬೇಡಿ,
ಯಾರು ಬರಬೇಡಿ, ಹೋಗ್ಲಿ. ಈ ಕಡೆ ಈ ಕಡೆ ಬನ್ನಿ.
Decent officer, I have come to know he is going to safeguard the law and order here. ಹಾಗಾಗಿ ಇಲ್ಲಿ ಯಾರು ಮುರಳೀಧರ್ ಅಂತಿದ್ರಲ್ಲ, ಆ ತರದವರಲ್ಲ. I have I have respect and
ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ. ಬಂಧುಗಳೇ, ಈಗ ಹರಿರಾಮ್ ಶಂಕರ್ ಅವರು, ಈಗ ಎಸ್ ಪಿ ಹಾಸನ ಜಿಲ್ಲೆ ಎಸ್ ಪಿ ಅವರು ರವಿ ಕೃಷ್ಣಾರೆಡ್ಡಿ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ಈಗ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೆ. ಈಗ ನಮ್ಮ ಸಾಮಾಜಿಕ ಹೋರಾಟಗಾರರಾದ ವನಿತಾ ಶಿವನಂಜಪ್ಪ ಅವರು ವನಿತಾ ಶಿವನಂಜಪ್ಪ ಅವರು ಬೆಂಗಳೂರಿಂದ ಬಂದಿದ್ದಾರೆ.
ಅಯ್ಯೋ, ನಾವ್ ಏನ್ ರಾಜಕಾರಣದ ಬಗ್ಗೆ ಏನ್ ಮಾತಾಡಕ್ ಸಾಧ್ಯ
ಸುಮ್ ಸುಮ್ನೆ ಹೇಳಿ ಹೇಳ್ತಾರೆ, ಹೇಳಿ ಹೇಳಿ.
ಅಲ್ಲ, ನಾವ್ ಏನ್ ಮಾತಾಡಕ್ ಸಾಧ್ಯ?
ನೀವು ಹೊಳೆನರಸೀಪುರ ಸ್ಥಳೀಯರು ನೀವು.
ಸ್ಥಳೀಯರು ಇರ್ಬೋದು, ಆದ್ರೆ ಏನ್ ಮಾಡ್ತೀರಾ?
ಹಾ,
ಧ್ವನಿ ಎತ್ತಂಗಿಲ್ಲ, ಮಾತಾಡಂಗಿಲ್ಲ.
ಏನ್ ಮಾಡ್ತಾರೆ ನಿಮಗೆ ಧ್ವನಿ ಎತ್ತಿದ್ರೆ?
ಪ್ರಜಾಪ್ರಭುತ್ವಕ್ಕೆ ಒಂದು ಪ್ರಜಾಪ್ರಭುತ್ವಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಇದು ಜನಸಾಮಾನ್ಯರಿಗೆ ಜ್ಞಾನ ಇಲ್ಲ. ನೋಡಿ, ಹೋರಾಟಗಾರರನ್ನೆಲ್ಲ ಹಿಂಗೆ ದಬ್ಬಾಳಿಕೆ ಮಾಡ್ಕೊಂಡು ಹೋದ್ರೆ ಎಲ್ಲಿ ಆ ಜನಸಾಮಾನ್ಯರಿಗೆ ಎಲ್ಲಿ ವ್ಯವಸ್ಥೆ ಇದೆ?
ಅವ್ರು ಯಾರೋ ಗಲಾಟೆ ಮಾಡಬಾರ್ದು, ಸುಮ್ಮನೆ.
ಮೂಲಭೂತ ಸೌಕರ್ಯ ಎಲ್ಲಿದೆ? ಉತ್ತಮ ಕಾಲೇಜ್ ಇಲ್ಲ, ಒಂದು ಶಿಕ್ಷಣ ಇಲ್ಲ, ಒಂದು ಚಿಕಿತ್ಸೆ ಇಲ್ಲ. ನೋಡಿದಿರಲ್ಲ ರೇಷನ್ ಕಾರ್ಡ್ ಅವ್ರ ಪರಿಸ್ಥಿತಿನ, ರೈತರ ಪರಿಸ್ಥಿತಿನ. ಆ ಇದು ದುಡ್ಡಿದವ್ರಿಗೆ ಮಾತ್ರ ದುನಿಯಾ ಆಗ್ಬಿಟ್ಟೈತೆ ಇಲ್ಲಿ.
ರೈತರಿಗೆ ಬರೀ ಗೊಬ್ಬರ ಸಿಗ್ತಾ ಇಲ್ಲ ನೆಟ್ಟಿಗೆ.
ಆ ನೋಡಿ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಆ, ಮಾತಾಡಿದ್ರೆ
ಯಾಕೆ?
ವನಿತಾ ಶಿವನಂಜಪ್ಪ,
ದಂಡು ಪಳ್ಳೆ ಕಡಿಗೆ ಬರೋದು.
ಆ ಆಯ್ತು, ಇವ್ರದೆಲ್ಲ ಪಕ್ಷ ಇದೆಯಲ್ಲ, ಈ ಪಕ್ಷದ ಕಡೆಯಿಂದ ಪ್ರತಿ
ಬಂಧುಗಳೇ,
ವನಿತಾ ಶಿವನಂಜಪ್ಪ
ಒಂದು ರೈತರಿಗೆ ಟಿಕೆಟ್ ಕೊಡಕ್ ಹೇಳಿ.
ಇಲ್ಲೊಂದಷ್ಟು ವಿಚಾರಗಳಿದೆ, ನಿಮ್ಗೆಲ್ಲ ಈಗಾಗಲೇ ಹೇಳಲಾಗಿದೆ.
ಗುರು ಕಡು ಬಡವರು ನಿರ್ಗತಿಕರಿಗೆ
ರೈತರಲ್ಲಾಕ ನನ್ನೊಂದು ಚಾಲೆಂಜ್, ನನ್ನ ಜೊತೆ
ಹೋರಾಟ.
ನಾವು ಏನಕ್ಕೆ ಬಂದಿದ್ವು ಅದನ್ನ ಪೂರ್ತಿಯಾಗಿ
ಒಂದ್ ಇಪ್ಪತ್ತು ಗುಂಟೆ ಹೊಲ ಉಳ್ಳಿಕನ ಕಾರ್ ಕಡಿಗೆ ನೋಡ್ತೀನಿ.
ಆ ಕೊಡ್ಲಿ, ಪಕ್ಷದಲ್ಲೂ ರೈತರಿಗೆ ಕೊಟ್ರಪ್ಪ.
ಮಾಡೋದಕ್ಕಾಗಿಲ್ಲ, ಆದ್ರೆ ಅದಕ್ಕೆ ಅವಕಾಶ ಅದಕ್ಕೆ ಅವಕಾಶ ಸಿಗದೇ ಇರೋ ರೀತಿಯಲ್ಲಿ ಇಲ್ಲಿರುವ ಪೊಲೀಸರು ನಡ್ಕೊಳ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಇಲ್ಲಿ ಬಂದಿರುವಂತ ಎಸ್ ಪಿ ಅವ್ರು ಹರಿರಾಮ್ ಶಂಕರ್ ಅಂತ ಒಬ್ಬ ಆನೆಸ್ಟ್ ಆಫೀಸರ್. ಅವ್ರ ಹಿಂದೆ ಮಂಗಳೂರಲ್ಲಿ ಇದ್ದಾಗ್ಲೂ ಬಹಳ ಡೀಸೆಂಟ್ ಆಗಿ ಬಹಳ ಪೊಲೀಸ್ ಹುದ್ದೆಗೆ ತಕ್ಕನಾಗಿ ನಡ್ಕೊಳ್ತಾ ಇದ್ರು ಅಂತ ನಾನು ಅವ್ರಿಗೆ ಏ ಕುತ್ಕೊಳ್ರಣ ಒಂದ್ ನಿಮಿಷ ಕುತ್ಕೊಳ್ರಪ್ಪ, ಒಂದ್ ಐದ್ ನಿಮಿಷ ಇನ್ನು ಸಮಯ ಒಂದೆಲ್ಲ ಸೆಟ್ಲ್ ಆಗ್ಲಿ. ನಾನು ಯಾವ ಮಧುಕರ್ ಶೆಟ್ಟಿ ಅಂತ ಹೇಳ್ತಾ ಇದ್ದೋ, ಬಹುಶಃ ಮಧುಕರ್ ಶೆಟ್ಟಿ ಅಂತ ಅವರು ಇಂಥವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಮಧುಕರ್ ಶೆಟ್ಟಿ ಅವರ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಏನಿದೆ ಅಲ್ಲಿ ಕೆಲಸ ಮಾಡಿ ಬಂದಿರುವಂತವ್ರು. ಇಲ್ಲಿ ಯಾರೋ ಯಾವ ಯಾವ್ದೋ ಒಂದು ಕೋಟಿಗೋ ಒಂದೂವರೆ ಕೋಟಿಗೋ ಡಿವೈಎಸ್ಪಿ ಆಗಿ ಕೆಪಿಎಸ್ಸಿ ಅಲ್ಲಿ ತಾಳಿ ಭಾಗ್ಯ ಸ್ಕೀಮ್ ಅಲ್ಲಿ ಯಾವ್ದೋ ಸ್ಕೀಮ್ ಅಲ್ಲಿ, ಅಥವಾ ಈಗ ಯಾವನ ಅಮೃತ್ ಪೌಲ್ ಅಂತಿದ್ದಾನಲ್ಲ ಅಯೋಗ್ಯ ಜೈಲಲ್ಲಿ ಕುಳಿತಾ ಇದ್ದಾನಲ್ಲ ಅವನ್ ತರಕ್ಕೆ ಇನ್ನೊಬ್ಬ ಯಾರೋ ಶಾಂತಕುಮಾರ್ ಅಂತ ಡಿವೈಎಸ್ಪಿ ಮಾರ್ಕೊಂಡ್ರಲ್ಲ ಎಸ್ ಐಗಳನ್ನ, ಆ ತರದವ್ರಲ್ಲ ಇವರೆಲ್ಲ ಪ್ರಾಮಾಣಿಕರಿದ್ದಾರೆ ಒಂದಷ್ಟು ಜನ. ನಾವು ವಿಶ್ವಾಸ ಇಡಬೇಕು ವ್ಯವಸ್ಥೆ ಮೇಲೆ. ನಾವು ಅವ್ರ ಮೇಲೆ ಪೊಲೀಸ್ ಮೇಲೆ ವಿಶ್ವಾಸ ಇಟ್ಟು ತಾನೇ ಇಲ್ಲಿ ಬಂದಿರೋದು. ಇಲ್ಲ ಅಂದ್ರೆ ನಾವು ಬರೋದಕ್ಕೆ ಆಗ್ತಾ ಇತ್ತಾ?
ಇಲ್ಲ.
ಪೊಲೀಸರು ತಮ್ಮ ಕರ್ತವ್ಯ ಮಾಡೇ ಮಾಡ್ತಾರೆ ಅಂತ ಬಂದಿದೀವಿ. ಅದ್ರಲ್ಲಿ ಕೆಲವರು ಮಾಡೋದಿಲ್ಲ, ಆದ್ರೆ ಮೇಲಧಿಕಾರಿ ಇದಾರಲ್ವಾ, ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದಿದ್ದೀವಿ. ಈಗ ನಮಗೆ ಕೊಟ್ಟಿದ್ದಂತ ಸಮಯ ಮುಗಿತಾ ಬಂದಿದೆ. ನನಗೆ ಗೊತ್ತಿರ್ಲಿಲ್ಲ, ಇಲ್ಲಾಂದ್ರೆ ನಾನು ಆ ಬೇರೆ ರೀತಿಲೇ ನಾವು ಅವಕಾಶ ಮಾಡ್ಕೊಡ್ತಾ ಇದ್ವಿ. ನಮಗೆ ಒಂದೂವರೆ ತನಕ ಅದು ಯಾರು ಬರ್ಕೊಟ್ರೋ ಇವರೇ ಬರ್ಕೊಟ್ರೋ, ಆದ್ರೆ ಆ ನನಗಿಷ್ಟ ಇಲ್ಲ, ಒಂದೂವರೆ ತನಕ ಮಾಡಿದ್ ಇಷ್ಟ ಇಲ್ಲ. ಆದ್ರೆ ನಾವು ಗೌರವ ಕೊಡೋಣ, ರೀಸನಬಲ್ ಆಗಿ ನಾವು ನೀವಿರಿ ಅಂತ ಹೇಳಿದ್ರೆ ಅವ್ರು ಮುರಳೀಧರ್ ಅನ್ನೋಂಥವ್ರು ಏನ್ ಮಾಡಿದ್ರು ಅಂತ ನಾವು ನೋಡಿದೀವಿ. ಅದನ್ನು ವಿಚ ಇಲಾಖೆಯಲ್ಲಿ ಚರ್ಚೆ ಆಗುತ್ತೆ, ಲಕ್ಷಾಂತರ ಜನ ನೋಡಿದ್ದಾರೆ. ನನ್ನನ್ನು ಹೇಳ್ಕೊಂಡು ಹೋಗಿ ಹಿಂದೆ ಎಲ್ಲ ಒಬ್ಬ ಪೊಲೀಸು ಹೆಣ್ಮಗಳಲ್ವ ನಮ್ಮ ಹ್ಮ್ ಹಿಂಗ್ ಹಿಂಗೆ ಹಿಡ್ಕೊಂಡು ಇಲ್ಲೆಲ್ಲ ಇಚ್ಕಿ ಎಲ್ಲ ಮಾಡಿದ್ದಾರೆ. ಪಾಪ ಸನ್ಮಾನ ಮಾಡ್ತೀವಿ ನಡಿಯೋ ನಿನಗೆ ಅಂತ. ಅದೆಲ್ಲ ಏನ್ ಪಾಪ ಅವ್ರು ಯಾರು ಕಾನ್ಸ್ಟೇಬಲ್ ಅವ್ರಿಗೂ ನಮ್ಗೆ ಏನು. ಆದ್ರೆ ಇಲ್ಲಿ ಬೇರೆನೇ ವ್ಯವಸ್ಥೆ ಇದೆ, ಅದೆಲ್ರಿಗೂ ಅರ್ಥ ಆಗಿದೆ. ಹಾಗಾಗಿ ಈಗ ನಾವು ಶಾಂತಿಯುತವಾಗಿ ನಾವು ಕುತ್ಕೊಳ್ಳೋಣ. ಪೊಲೀಸರು ನಮ್ಗೊಂದಷ್ಟು ವ್ಯವಸ್ಥೆ ಮಾಡಿದ್ದಾರೆ ನಮ್ಮನ್ನ. ಯಾಕಂದ್ರೆ ನಮ್ ಗಾಡಿಗಳು ತರಿಸಿದ್ರೆ ಯಾರು ಕಲ್ಗಿಲ್ ಹೊಡೆದ್ರೆ ನಮ್ ಗಾಡಿ ಡ್ಯಾಮೇಜ್ ಆಗುತ್ತೆ, ಪೊಲೀಸ್ ಗಾಡಿಗಳಿಗೆ ಮೆಶ್ ಇರುತ್ತೆ, ಹಾಗಾಗಿ ಅದಕ್ಕೇನು ಆಗೋದಿಲ್ಲ ಅಂತ. ಅಲ್ಲಿರೋ ಪುಣ್ಯಾತ್ಮರು ನಮ್ಮವರೇನೆ, ಅವ್ರು ಯಾರು ಹೊಡೆಯಲ್ಲ. ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಆ ತರದ ಜನ ಅಲ್ಲ. ನಾವ್ ಏನು ಪ್ರತಿಪಾದಿಸ್ತಾ ಇದೀವಿ ಅದಕ್ಕೆ ಅವ್ರ ಬಗ್ಗೆನೂ ಗೌರವ ಇದೆ. ಆದ್ರೆ ಬೇರೆ ಬೇರೆ ಸಂದರ್ಭಗಳು ಅವ್ರಿಗೂ ಒತ್ತಡಗಳಿರುತ್ತೆ, ಬಂದಿರ್ತಾರೆ, ಮಾಡಿರ್ತಾರೆ. ನಾನು ಇದು ಮೂಲಕ ಹೊಳೆನರಸೀಪುರದ ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂದ್ರೆ, ನೀವು ನಮ್ಗೆ ಸಹಕಾರ ಕೊಟ್ಟಿದ್ದೀರಾ, ಹಿಂದೆನೂ ನಾವು ಬಂದಾಗ ದೇಣಿಗೆ ಕೊಟ್ಟು ಬೆಂಬಲಿಸಿದ್ದೀರಾ. ಇವತ್ತುನು ದಯವಿಟ್ಟು ಅಲ್ಲಿರುವಂತವ್ರು KRS Party ಅಂತ ನೀವು ಗೂಗಲ್ ಮಾಡಿದ್ರೆ ನಮ್ಮ ಪಕ್ಷದ ವೆಬ್ಸೈಟ್ ಬರುತ್ತೆ. ಅಲ್ಲಿರುವಂತ ನೂರಾರು ಸಾವಿರಾರು ಜನ ದಯವಿಟ್ಟು ಡೊನೇಷನ್ ಕೊಟ್ಟು, ಹೇಗೆ ಹಿಂದೆ ಎಚ್ ಡಿ ದೇವೇಗೌಡರು ಚುನಾವಣೆಗೆ ನಿಂತಾಗ ಇತ್ತೀಚೆಗೆ ಇತ್ತೀಚೆಗೆ ಸೊಗಸ ಶ್ರೀನಿವಾಸ ರಾಜು ಅನ್ನುವಂತಹ ಒಬ್ಬ ಪತ್ರಕರ್ತರು ಬಹಳ ಅತ್ಯುತ್ತಮವಾದಂತಹ ಫರೋಸಿಂದ ಲ್ಯಾಂಡ್ ಅಂತ ಏನೋ ಬಹಳ ಅದ್ಭುತವಾದಂತಹ ಪುಸ್ತಕ ಬರೆದಿದ್ದಾರೆ ಇಂಗ್ಲಿಷ್ ಅಲ್ಲಿ, ದೊಡ್ಡ ಪುಸ್ತಕ ದೇವೇಗೌಡರ ಬಗ್ಗೆ. ಹೊಳೆ ನರಸೀಪುರದ ಹತ್ತು ಜನ ಓದಿದವರೆಲ್ಲ ಗೊತ್ತಿಲ್ಲ, ನಾನಂತೂ ಓದಿದ್ದೀನಿ ಪೂರ್ತಿ, cover page page to page ಓದಿದ್ದೀನಿ. ಹಾಗಾಗಿ ಹಿಂದೆ ಎಚ್ ಡಿ ದೇವೇಗೌಡರು ಅರವತ್ತೆರಡನೇ ಇಸ್ವಿನಲ್ಲಿ ಚುನಾವಣೆಗೆ ನಿಂತಾಗ ಹೊಳೆ ನರಸೀಪುರದ ಮೂಲೆ ಮೂಲೆ ಜನ ದೇಣಿಗೆ ಕೊಟ್ಟು ಎಚ್ ಡಿ ದೇವೇಗೌಡರನ್ನ ಗೆಲ್ಲಿಸಿದ್ದು. ಅದೇ ರೀತಿನಲ್ಲಿ ಅಲ್ಲಿರುವಂತಹ ನಮ್ಮೆಲ್ಲ ಬಂಧುಗಳು, ಬಾಂಧವರು, ಅಣ್ತಮ್ಮಂದ್ರು, ಅಕ್ಕ ತಂಗೀರು KRS Party ವೆಬ್ಸೈಟ್ಗೆ ಹೋಗಿ ಸಾವಿರಾರು ನೂರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ದೇಣಿಗೆ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೇನೆ ಅನಗತ್ಯವಾಗಿ ಪೊಲೀಸರಿಗೆ ವಿನಾಕಾರಣ ಏನು ತೊಂದರೆ ಕೊಡಬಾರ್ದು, ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು, ಬೇರೆ ಯಾವುದೇ ರೀತಿಯಲ್ಲಿ ಅದು ಅನಾನುಕೂಲ ಮಾಡ್ಕೊಡ್ಬಾರ್ದು ಅಂತ ನಾನು ಕೈ ಮುಗಿದು ಹೊಳೆ ನರಸೀಪುರದ ಜನರಲ್ಲಿ ಕೇಳ್ಕೊಳ್ತೀನಿ.
ಅದನ್ನು ಹೇಳಿದ್ದೀನಿ. ಪೊಲೀಸರು ನಮ್ದೆಲ್ಲ ಏನ್ ಸೇಫ್ಟಿ ಇದೆ ಅದನ್ನ ನೋಡ್ಕೊಳ್ತಾರೆ. ಸೇಫ್ಟಿ ನೋಡ್ಕೊಳಕ್ಕೇನಿದೆ, ಅಲ್ಲಿರುವಂತವ್ರು ಬಹಳ ಸಾವಿರಾರು ಜನ ನಮ್ಮ ಪರವಾಗೂ ಇದ್ದಾರೆ. ಹಾಗಾಗಿ ಅವರು ನಾವು ಅವ್ರ ಮಧ್ಯೆ ಹೋದ್ರು ಏನು ಆಗೋದಿಲ್ಲ. ಆದ್ರೆ ಅನಗತ್ಯವಾಗಿ ಏನು ಆಗ್ಬಾರ್ದು ಅಂತ ಈಗ ನಮಗೆ ವೆಹಿಕಲ್ ತರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ವೆಹಿಕಲ್ ಹತ್ಕೊಳ್ಳಿ. ಮಿಕ್ಕಿದ್ದೇನಿದೆ ಅದಕ್ಕೆ ವ್ಯವಸ್ಥೆ ಮಾಡ್ಲಾಗುತ್ತೆ.